ಚೆನ್ನಾಗಿ ಹಣ್ಣಾಗಿರೋ ಮೂರು ಟೊಮೆಟೊ, ಮೂರು ದೊಡ್ಡ ಟೊಮೆಟೊನ ಉಪಯೋಗ ಮಾಡ್ತಾಯಿದ್ದೀನಿ. ಜೀರಿಗೆ ಒಂದು ಟೇಬಲ್ ಸ್ಪೂನಷ್ಟು, ಸಣ್ಣ ಚಮಚದಲ್ಲಿ ಒಂದು ಚಮಚದಷ್ಟು ಕಾಳುಮೆಣಸು. ಇಷ್ಟೇ ಹಾಕ್ಕೊಂಡ್ರೆ ಸಾಕಾಗುತ್ತೆ, ಇದಕ್ಕಿಂತಲೂ ಜಾಸ್ತಿ ಹಾಕ್ಕೊಳ್ಳೋ ಅವಶ್ಯಕತೆ ಏನಿಲ್ಲ. ಸ್ವಲ್ಪ ಹುಣಸೆ ಹಣ್ಣು, ಒಂದು ಟೇಬಲ್ ಸ್ಪೂನಷ್ಟು ಬೆಲ್ಲ, ಇದು ತಿಳಿ ಸಾರಿನ ಪುಡಿ ಒಂದು ಚಮಚದಷ್ಟು, ಕಾಲು ಗ್ಲಾಸಷ್ಟು ನೀರು. ಕಡಿಮೆ ನೀರು ಹಾಕಿ ರುಬ್ಕೊಂಡ್ರೆ ಬೇಗ ನುಣ್ಣಗಾಗತ್ತೆ. ರುಬ್ಬಿದ್ದಾಗಿದೆ. ಒಂದರಿಂದ ಎರಡು ಚಮಚದಷ್ಟು ಎಣ್ಣೆ, ಸಾಸಿವೆ ಸಣ್ಣ ಚಮಚದಲ್ಲಿ ಒಂದು ಚಮಚದಷ್ಟು, ಕುಟ್ಟಿಟ್ಕೊಂಡಿರೋ ಬೆಳ್ಳುಳ್ಳಿ ಸುಮಾರು ಒಂದು ಎಂಟರಿಂದ ಹತ್ತು ಎಸಳಷ್ಟು, ಒಣಮೆಣಸಿನ್ಕಾಯಿ ಎರಡು, ಕರಿಬೇವಿನ ಎಲೆಗಳು ಸುಮಾರು ಒಂದು ಹತ್ತರಿಂದ ಹನ್ನೆರಡಷ್ಟು, ರುಬ್ಬಿಟ್ಕೊಂಡಿದ್ನಲ್ಲ ಅದು ಸುಮಾರು ಒಂದು ಲೀಟ್ರಷ್ಟು ನೀರು. ಮೆಣಸಿನ ಸಾರು ತಿಳಿ ಸಾರೆಲ್ಲ ತೆಳ್ಳಗಿದ್ರೆ ಚೆನ್ನಾಗಿರುತ್ತೆ. ತೋರಿಸ್ತಾ ಇರೋದು ಪರ್ಫೆಕ್ಟಾಗಿರೋ ಕನ್ಸಿಸ್ಟೆನ್ಸಿ. ರುಚಿಗೆ ತಕ್ಕಷ್ಟು ಉಪ್ಪು. ಈಗ ಚೆನ್ನಾಗಿ ಕುದಿಸ್ಕೋಬೇಕು. ಕೊತ್ತಂಬರಿ ಸೊಪ್ಪು ಕಡ್ಡಿ ಸಹಿತವಾಗಿ, ಹಸಿ ತೆಂಗಿನ ತುರಿ ಒಂದರಿಂದ ಎರಡು ಚಮಚದಷ್ಟು. ಬಿಸಿ ಅನ್ನದ ಜೊತೆಗೆ ಒಳ್ಳೆ ಕಾಂಬಿನೇಷನ್ ಇದು. ಸ್ವಲ್ಪ ಮಟ್ಟಕ್ಕೆ ಹೋಳಿಗೆ ಸಾರು ಟೇಸ್ಟ್ ಕೂಡ ಬರುತ್ತೆ. ಟ್ರೈ ಮಾಡಿ ನೋಡಿ. ತೊಗರಿಬೇಳೆ ಹಾಕ್ಕೊಂಡಿಲ್ಲ, ಏನೂ ಬೇಡ, ಕೇವಲ ಒಂದೇ ಸ್ಟೆಪ್ಪಲ್ಲಿ ಎಲ್ಲ ರುಬ್ಕೊಳ್ಳೋದು, ಒಗ್ಗರಣೆ ಹಾಕ್ಕೊಳ್ಳೋದು, ಕುದಿಸ್ಕೊಳ್ಳೋದು, ಇಷ್ಟೇ ಸ್ಟೆಪ್ ಇದು. Thank you for watching. ಧನ್ಯವಾದಗಳು.